ಇನ್ನು ಸಕಲೇಶ್ಪುರದಲ್ಲಿ ಮಗಳ ವಿದ್ಯಾಭ್ಯಾಸಕ್ಕಾಗಿ ಅಂತ ಹೇಳಿ ಒಂದಿಷ್ಟು ಸಿಲ್ವರ್ ಮರಗಳನ್ನ ಹಾಕಿ ಮಗಳ ಭವಿಷ್ಯಕ್ಕೆ ಈ ಮರಗಳನ್ನ ಅವಶ್ಯಕತೆ ಇದ್ದಾಗ ಇವುಗಳನ್ನ ಮಾರಾಟ ಮಾಡಿ ಒಂದಿಷ್ಟು ದುಡ್ಡು ಪಡಿಬಹುದು ಅಂತ ತಾಯಿ ಅನ್ಕೊಂಡಿದ್ರಂತೆ. ಆದ್ರೆ ರಾತ್ರೋರಾತ್ರಿ ಅವೆಲ್ಲವನ್ನ ಕಡಿದು ಹಾಕಿರ್ತಕ್ಕಂಥ ಅಮಾನವೀಯ ಘಟನೆ ನಡೆದಿದೆ. ಎಸಲೂರು ಗ್ರಾಮದ ಹೇರೂರಿನಲ್ಲಿ ಮನಕಲ್ಕುವಂತ ಘಟನೆ ಈಗ ಬೆಳಕಿಗೆ ಬಂದಿರತಕ್ಕಂಥದ್ದು. ಗ್ರಾಮದ ಶೋಭಾ ಹೆತ್ತೂರು ಅಂತಕ್ಕಂಥ ಮಹಿಳೆ ತಮ್ಮ ಪಿತ್ರಾರ್ಜಿತ ಆಸ್ತಿಯಲ್ಲಿ ಕಾಫಿ ಬೆಳೆಸ್ಕೊಂಡು ಉಪಬೆಳೆಯಾಗಿ ವರ್ಷಗಳಿಂದ ಸಿಲ್ವರ್ ಮರಗಳನ್ನ ನೆಟ್ಟು ಬೆಳೆಸ್ಕೊಂಡು ಬಂದಿದ್ರು. ಮಗಳ ಶಾಲಾ ಕಾಲೇಜು ಮತ್ತೆ ಮುಂದಿನ ಭವಿಷ್ಯಕ್ಕಾಗಿ ಆರ್ಥಿಕ ಸಹಾಯಕ್ಕೆ ಇದು ನೆರವಾಗುತ್ತೆ ಅಂತ ಭಾವಿಸಿದ್ರು. ಹೀಗಾಗಿ ಬೆಳೆದು ನಿಂತ ಕೆಲವು ಸಿಲ್ವರ್ ಮರಗಳನ್ನ ಕಾನೂನುಬದ್ಧವಾಗಿ ಕೂಡ ಮರ ವ್ಯಾಪಾರಿಗಳಿಗೆ ಮಾರಾಟ ಮಾಡಿದ್ರು. ವ್ಯಾಪಾರಿಯು ಅವೆಲ್ಲನೂ ದುಡ್ಡಿಗೆ ಮಾತನಾಡ್ಕೊಂಡಿದ್ರು. ಇನ್ನೇನು ಬಂದು ಅದನ್ನು ಕಡ್ಕೊಂಡು ಹೋಗಿ ಸಾಗಾಟ ಮಾಡಬೇಕಾಗಿತ್ತು. ಆದ್ರೆ ಶೋಭಾ ಅವರ ಏಳಿಗೆ ಸಹಿಸಲಾಗದ ಧರ್ಮಪ್ಪ, ಶರತ್, ಭರತ್ ಅಂತಕ್ಕಂಥವ್ರು ಅಕ್ರಮವಾಗಿ ತೋಟಕ್ಕೆ ನುಗ್ಗಿ ಮಾರಾಟಕ್ಕೆ ಇಟ್ಟಿದ್ದ ಮರಗಳನ್ನ ಅಷ್ಟೇ ಅಲ್ಲದೆ ತೋಟದಲ್ಲಿದ್ದ ಎಲ್ಲಾ ಮರಗಳನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕಿದ್ದಾರೆ ಅಂತಕ್ಕಂಥ ಆರೋಪ ಮಾಡಲಾಗ್ತಾ ಇದೆ. ಇನ್ನು ಬೆಳೆದು ನಿಂತಿದ್ದ ಮರಗಳು ಈ ರೀತಿ ನಾಶ ಆಗಿರೋದನ್ನ ಕಂಡು ಆರ್ಥಿಕ ಸಂಕಷ್ಟದಲ್ಲಿರ್ತಕ್ಕಂಥ ಶೋಭಾ ಹೆತ್ತೂರು ಅವರು ತೋಟದ ಅಂಚಿನಲ್ಲಿ ಕುಳಿತು ಕಣ್ಣೀರು ಹಾಕಿದ್ದಾರೆ. ಸಹಜವಾಗಿ ಅಲ್ವೇ? ಇನ್ನು ಈ ಕುರಿತು ಶೋಭಾ ಅವರು ಮಾತನಾಡಿದ್ದಾರೆ. ನನ್ನ ಮಗಳ ಭವಿಷ್ಯಕ್ಕಾಗಿ ಉಳಿಸ್ಕೊಂಡಿದ್ದಂತಹ ಆರ್ಥಿಕ ಆಧಾರವೇ ನಾಶ ಆಗಿ ಹೋಗ್ಬಿಟ್ಟಿದೆ. ಒಬ್ಬಂಟಿ ಮಹಿಳೆ ಆಗಿರುವ ನನಗೆ ಮಗಳು ಮತ್ತೆ ವೃದ್ಧ ತಾಯಿಯ ಚಿಕಿತ್ಸೆಗಾಗಿ ಮಾರಾಟ ಮಾಡಲು ಇಟ್ಟಿದ್ದ ಮರಗಳನ್ನ ಕತ್ತರಿಸಿ ಹಾಕಿದ್ದಾರೆ. ಜೊತೆಗೆ ನನ್ನ ಮೇಲೆ ಕೊಲೆ ಬೆದರಿಕೆ, ಜೀವ ಬೆದರಿಕೆ ಹಾಕಿ ಹಲ್ಲೆಗೂ ಕೂಡ ಮುಂದಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ನನ್ನ ಜೀವ ಏನಾದರೂ ಆದ್ರೆ ಅದಕ್ಕೆ ಈ ವ್ಯಕ್ತಿಗಳೇ ಕಾರಣ ಅಂತ ಹೇಳಿ ಅಸಮಾಧಾನ ಹೊರಹಾಕಿದ್ದಾರೆ, ಆರೋಪ ಮಾಡಿದ್ದಾರೆ, ಅತ್ತಿದ್ದಾರೆ, ನೊಂದ್ಕೊಂಡಿದ್ದಾರೆ.
ನೋಡಿ, ಇದು ನಮ್ಮದು ರೆಕಾರ್ಡ್ ಇರೋಂಥ ತೋಟ. ಖಾತೆಯಾಗಿ 13 ವರ್ಷ ಆಗಿ ನಾವು ತೋಟ ಮಾಡ್ತಾಯಿದ್ದೀವಿ. ಈ ಕಾಫಿ ತೋಟ ಬೆಳೀತಿದ್ದೀವಿ. ಆದರೆ ಈ ಥರ ಸಿಲ್ವರ, ನಾನು ಸಿಲ್ವರ ಮಾರಿದ್ನೆ. ಆದರೆ ನಮ್ಮ ನಾಗನಹಳ್ಳಿ ಧರ್ಮಪ್ಪನ ಮಗಳು ಭರತ ಮತ್ತು ಶರತ್ತು ಮೂರು ಜನ ಸೇರಿಬಿಟ್ಟು ಇಡೀ ರಾತ್ರೋ ರಾತ್ರಿಯ ಮಿಷಿನ್ ತಗೊಬಂದ್ಬಿಟ್ಟು ಇಡೀ ಒಂದು 3 ಲಕ್ಷದ ಮರವ ಪುಡಿ ಪುಡಿ ಮಾಡಾಕು ಇದಾಕೋಗಾರೆ. ಒಂದಡಿ ಒಂದೂವರೆ ಅಡಿಗೆಲ್ಲವ ಈ ಥರ ಹಿಂಸೆ ಕೊಡ್ತಾ ಇದ್ದಾರೆ. ಒಂದು ಹೆಣ್ಮಗಳ ಬದುಕಕ್ಕೆ ಬಿಡ್ತಿಲ್ಲ, ಕೆಲಸ ಮಾಡೋಕೆ ಬಿಡ್ತಿಲ್ಲ, ಇಷ್ಟು ತೊಂದರೆ ಕೊಡ್ತಾ ಇದ್ದಾರೆ. ಇದಕ್ಕೆ ಏನು ಮಾಡಬೇಕು, ಯಾವ ರೀತಿ ಕಾನೂನು ಕ್ರಮ ತಗೋಬೇಕು, ಸಮಾಜದಲ್ಲಿ ನಾವು ಹೆಣ್ಮಕ್ಳು ಹೆಂಗೆ ಬದುಕಬೇಕು ಅಂತ ನೀವೇ ಹೇಳಿ ನೋಡೋಣ. ಇಷ್ಟು ಕಷ್ಟ ಕೊಡ್ತಾ ಇದ್ದಾರೆ ನನಗೆ. ಕೊಲೆ ಬೆದರಿಕೆ ಹಾಕ್ತಾರೆ, ಕೊಲೆ ಮಾಡೋಕ್ಕೆ ಬರ್ತಾರೆ, ಓಡ್ ಬರ್ತಾರೆ, ಕತ್ತಿ ದೊಣ್ಣೆ ಎಲ್ಲ ತಗೊಬರ್ತಾರೆ. ನನಗೆ ಬದುಕಕ್ಕೆ ಬಿಡ್ತಿಲ್ಲ. ದಯವಿಟ್ಟು ಕಾನೂನು ಪ್ರಕಾರ ಏನು ಕ್ರಮ ತಗೋಬೋದು, ಇವ್ರಿಗೆ ಏನು ಮಾಡ್ಬೋದು ಅಂತ.